ಕನ್ನಡದ ವಿವಿಧ ಮಾಧ್ಯಮಗಳಲ್ಲಿ ಕೆಲಸ ಮಾಡಿರುವ ಸಭಾ ಹಕೀಮ್ ಮೇಡಮ್ ಇದ್ದಾರೆ. ಇವರು ಆಕ್ಚುಲಿ ಪಬ್ಲಿಕ್ ಟಿವಿಯಲ್ಲಿ ನನಗೆ ನೋಡಿ ಪರಿಚಯ. ಇವತ್ತು ನಮ್ಮ ಮಂಗಳೂರು ಕಂಬಳದಲ್ಲಿ ಕೂಡ ಬಂದು ಅವ್ರದ್ದಾದ ಹೊಸ ಚಾನೆಲ್ ಕೂಡ ಓಪನ್ ಮಾಡಿದ್ದಾರೆ. ಅದಕ್ಕೋಸ್ಕರ ಅವರು ವಿಡಿಯೋ ಕೂಡ ಮಾಡ್ತಾ ಇದ್ದಾರೆ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ. ನೀವ್ ಹೇಗಿದ್ದೀರಾ?
ನಾನು ಆರಾಮ ಮೇಡಮ್.
ಆಕ್ಚುಲಿ ನನ್ ಕಂಬಳಕ್ ಬರೋದಕ್ಕಿಂತ ಮುಂಚೆ ನಿಮ್ದೇ ಇಂಟರ್ವ್ಯೂ ನೋಡ್ಕೊಂಡ್ ಬರ್ತಾ ಇದ್ದೆ.
ಹಾ ಹಾ ಇವ್ರದ್ದು ಸರ್ ನೋಡಿದ್ರ?
ಹೌದೌದು, ಪಿ ಆರ್ ಶೆಟ್ಟರ್ ಸರ್ದು ನೀವು ಮಾತಾಡ್ಸಿದ್ರಲ್ಲ, ಅದ್ರ ಬಗ್ಗೆ ನೋಡ್ಕೊಂಡ್ ಬರ್ತಾ ಇದ್ದೆ. ನಂದು ಉತ್ತರ ಕರ್ನಾಟಕ, ಅಲ್ಲಿ ಹೋರಿ ಬೆದರಿಸೋ ಸ್ಪರ್ಧೆ ಮಾಡ್ತಾರೆ. ಆದ್ರೆ ಮಂಗಳೂರಲ್ಲಿ ಮಂಗಳೂರು ಕಂಬಳದ ಬಗ್ಗೆ ನಾನು ಸುಮಾರು ಕೇಳಿದ್ದೆ.
ಬೈಂದೂರು ಮಂಜುನಾಥ್ ಗೌಡರು ಗಿಡಪ್ರಂಚಿನ ಮಂಡಲ.
ಇಲ್ಲಿ ಬಂದು ನೋಡೋ ಭಾಗ್ಯ ನಂಗೆ ಸಿಕ್ಕಿರ್ಲಿಲ್ಲ. ಸೊ ಈ ಭಾಗಕ್ಕೆ ಆಕ್ಚುಲಿ ಕೋಲಕ್ ಅಂತ ನಾವು ಬಂದಿದ್ವಿ. ಇಲ್ಲಿ ಕಂಬಳ ಆಗ್ತಿದೆ, ನೋಡ್ಕೊಂಡು ಹೋಗೋಣ ಅಂತ ಬಂದೆ, ನೀವು ಸಿಕ್ಕ್ರಿ. ಕಂಬಳ ಆ ಇಲ್ಲೇ ಡೈರೆಕ್ಟ್ ಆಗಿ ಬಂದು ನೋಡಿ ತುಂಬಾನೇ ಖುಷಿ ಆಗ್ತಾ ಇದೆ. ಸೊ ಕಂಬಳ ನಾವು ಅನ್ಕೊಂಡಂಗೆ ಕೋಣಗಳನ್ನ ಓಡ್ಸೋ ಸ್ಪರ್ಧೆ ಅಷ್ಟೇ ಅಲ್ಲ, ಇಲ್ಲಿ ಸುಮಾರು ವಿಧಗಳಿದೆ ಅನ್ನೋದು ಇಲ್ಲಿಗ್ ಬಂದ ನಂತರ ನನ್ಗೆ ಗೊತ್ತಾಯ್ತು. ಆ ನೀರು ಎಷ್ಟು ದೂರ ಹೊರಗ್ ಚಿಮ್ಮುತ್ತೆ ಅನ್ನೋದ್ರಿಂದ ಹಿಡಿದು ಆ ಹಗ್ಗ ಏನ್ ಕಟ್ಟಿರ್ತೀವಲ್ಲ, ಅದು ಚಿಕ್ಕದು ದೊಡ್ಡದು, ಜೋಡು ಕಂಬಳ ಮತ್ತೆ ಒಂಟಿ ಕಂಬಳ, ಈ ತರ ಬೇರೆ ಬೇರೆ ವಿಧಗಳಿದೆ ಅಂತ ಅಂದು ತುಂಬಾ ಚೆನ್ನಾಗ್ ಮಾಡ್ತೀರಿ ನೀವು.
ಓಕೆ, ಹೇಗಾಯ್ತು ಮೇಡಮ್? ಒಂದು ಫಸ್ಟ್ ಟೈಮ್ ಕಂಬಳ ನೋಡ್ತಾ ಇದ್ದೀರಾ?
ಹೌದೌದು, ಡೈರೆಕ್ಟ್ ಆಗಿ ಫಸ್ಟ್ ಟೈಮ್. ಹತ್ತು ವರ್ಷದಿಂದ ನಾನು ಟಿವಿಲಿ ಕಂಬಳದ ಬಗ್ಗೆ ಸುದ್ದಿ ಹೇಳ್ತಾ ಇದ್ದೆ.
ನಲ್ಲೂರು ಬಜೆಗಳಲ್ಲಿ ಸುಪ್ರಸಾದ ನಿಲಯ ದೇಶ ಭಂಡಾರಿನ ಒಂದನೇ ನಂಬರ್ದ ಬಲ್ಲಮಲ್ಲ.
ಸೊ ಈ ಕೋಣಕ್ಕೆ ಇಷ್ಟು ಬೆಲೆ ಬಾಳುವ ಆಹಾರ ತಿನ್ನಿಸ್ತಾರೆ, ಈ ಕೋಣ ಬರೀ ಡ್ರೈ ಫ್ರೂಟ್ ಅಷ್ಟೇ ತಿನ್ನುತ್ತೆ, ಅಥವಾ ಅದಕ್ಕೆ ಎಣ್ಣೆ ಮಜ್ಜನ ಮಾಡಿಸ್ತಾರೆ, ತುಪ್ಪದ ಮಜ್ಜನ ಮಾಡಿಸ್ತಾರೆ ಅಂತ ಅಂದು.
ನಲ್ಲೂರು ಬಜೆಗಳಲ್ಲಿ ಸುಪ್ರಸಾದ ನಿಲಯ ದೇಶ ಭಂಡಾರಿನ ಒಂದನೇ ನಂಬರ್ದ ಬಲ್ಲಮಲ್ಲರು ಎರಡು ಮಿತ್ರರು ಹತ್ತು ಮಾಮತ ಘೋಷಿಸಿದ್ದಾರೆ.
ಬಟ್ ಇಲ್ಲಿ ಡೈರೆಕ್ಟ್ ಬಂದು ಎಕ್ಸ್ಪೀರಿಯನ್ಸ್ ಮಾಡೋದಿದೆಯಲ್ಲ, ಇಟ್ಸ್ ಆಲ್ವೇಸ್ ಅಮೇಸಿಂಗ್.
ಈಗ ನೀವು ಹೊಸ ಚಾನೆಲ್ ಮಾಡೋದ್ರಿಂದ ಹೇಳೋಣ, ಅದ್ರ ಬಗ್ಗೆ ಹೇಳಿ.
ಹೌದು,
ನಲ್ಲೂರು ಬಜೆಗಳಲ್ಲಿ ಸುಪ್ರಸಾದ ನಿಲಯ ದೇಶ ಭಂಡಾರಿನ ಎ ನಲ್ಲೂರು ಬಜೆಗಳಲ್ಲಿ ದಿನೇಶ್ ಭಂಡಾರಿನ ಬಿ ಎಂದು ಕರೆದುಕೊಂಡಿಲ್ಲ.
ಟಾಕಿಂಗ್ ಪ್ಯಾರೆಟ್ಸ್ ಕನ್ನಡ ಅಂತ ನನ್ನ ಹೊಸ ಡಿಜಿಟಲ್ ಪ್ಲಾಟ್ಫಾರ್ಮ್ ನ ನಾನು ಸ್ಟಾರ್ಟ್ ಮಾಡಿದೀನಿ. ಸ್ಟಾರ್ಟ್ ಮಾಡಿರೋ ತುಂಬಾ ಶೀಘ್ರದಲ್ಲೇ ಒಳ್ಳೆ ವ್ಯೂಸ್ ಎಲ್ಲ ಆಗ್ತಾ ಇದೆ.
ಕರಿನ ಕಂಬಳದ ಮೊದಲನೇ ಬಹುಮಾನದ ಸಮಾನ ಬಹುಮಾನ ಪಡೆದಿದ್ದಾರೆ.
ಅದೆಲ್ಲ ನನ್ನ ಕರ್ನಾಟಕದ ಜನರ ಪ್ರೀತಿ.
ಅದು ಮುಂದಿನ ಕಂಬಳದಲ್ಲಿ ಬಲಬಲ ವಿಭಾಗದ ದ್ವಿತೀಯ ಬಹುಮಾನ ಪಡೆದಿದ್ದಾರೆ.
ಸೊ ನಿಮ್ ಭಾಗದ ಜನನು ಕೂಡ ತುಂಬಾನೇ ವ್ಯೂ ಮಾಡ್ತಾರೆ.
ಈ ವರ್ಷದ ಸುರುತ ಕಂಬಳದಲ್ಲಿ ಪಲ್ಲು ವಿಭಾಗದಲ್ಲಿ ಬಹುಮಾನ ಪಡೆದಿದ್ದಾರೆ ಮಾತ್ರ ನಲ್ಲೂರು ಬಜೆಗಳಲ್ಲಿ ಶಿವಪ್ರಸಾದ ನಿಲಯ ದಿನೇಶ್ ಭಂಡಾರನ A, ನಲ್ಲೂರು ಬಜೆಗೋಳಿ ಶಿವಪ್ರಸಾದ ನಿಲಯ ದಿನೇಶ್ ಭಂಡಾರನ ಬಿ ಎಂದು ಕರೆದುಕೊಂಡಿಲ್ಲ.
ನಂಗೆ ಪರ್ಸನಲಿ ಚಾನೆಲ್ ಮೇಲ್ಗಳಿಗೆ ಮೇಲ್ಸ್ ಎಲ್ಲ ಬಂದಿದೆ, ಮೇಲ್ ಐಡಿಗೆ. ಅಂದ್ರೆ ನಾನು U P S C interview ಎಲ್ಲ ಮಾಡಿದ್ದೆ, ಚೆನ್ನಾಗ್ ಬಂದಿದೆ. ನಮ್ನು ಡೈರೆಕ್ಟ್ ಆಗಿ I P S officer ನ ಮೀಟ್ ಮಾಡೋ ಚಾನ್ಸ್ ಕೊಡಿ ಹಾಗೆ ಅಂತ ಅನ್ಬಿಟ್ಟು.
ಬೈಂದೂರು ವಿಶ್ವನಾಥ ದೇವರಿಗೆ ಆ ಎದುರು ಗಿಡಪ್ರಂಚಿನ ಓಟಗಾರ
ಸೊ ಮುಂದಿನ ಹಂತದಲ್ಲಿ ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ಬೇಕು ಅಂತ ಇದೆ. ಅದಕ್ಕೆ ಎಲ್ಲರ ಸಪೋರ್ಟ್ ಬೇಕು, ನಿಮ್ ಸಪೋರ್ಟ್ ಬೇಕು.
ವೀರಾಲ್ ಪ್ರದೀಪ್ ನಾಯ್ಕ್ ಆ ಎದುರಿನ ಗಿಡಪ್ರಂಚಿನ ಓಟಗಾರನಾಗಿ
ಮೇಡಮ್, ಕೊನೆಯದಾಗಿ ಆ ಕನ್ನಡದ ಮೈನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಿರೋರು ಈಗ ಕೆಲಸ ಬಿಟ್ಟು ಓನ್ ಆಗಿ ಡಿಜಿಟಲ್ ಮೀಡಿಯಾ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇದೇನ್ ತೋರಿಸ್ತಿದೆ ಅಂದ್ರೆ digital era is the next ಅಂತ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್? ತುಂಬಾ ಜನ ಆಲ್ರೆಡಿ ತುಂಬಾ ಜನ ನ್ಯೂಸ್ ಆಂಕರ್ಸ್ ಹೆಸರು ಹೇಳ್ಬೇಕು ಅಂತ ಇಲ್ಲ, ತುಂಬಾ ಜನ ಅವ್ರದ್ದೇ ಓನ್ ಚಾನೆಲ್ ಮಾಡಿ ತುಂಬಾ ಸಕ್ಸಸ್ಫುಲ್ ಆಗಿದ್ದಾರೆ. ಈಗ ನೀವು ಕೂಡ ಅದೇ ಹಾದಿಯಲ್ಲಿ ಇದ್ದೀರಾ.
ಡೆಫಿನೆಟ್ಲಿ ಡಿಜಿಟಲ್ ಕಮಿಂಗ್ ಡೇಸ್ ಅಲ್ಲಿ ಬೂಮ್ ಆಗುತ್ತೆ ಅನ್ನೋದ್ರಲ್ಲಿ ಯಾವುದು ಆ ಆಶ್ಚರ್ಯ ಇಲ್ಲ.
ಆಶ್ಚರ್ಯ.
ಯಾಕೆ ಈ ಮಾತನ್ನ ಹಾಗಂತ ಮೇನ್ ಸ್ಟ್ರೀಮ್ ಮೀಡಿಯಾ ತನ್ನ ಮಹತ್ವವನ್ನ ಕಳ್ಕೊಳ್ಳುತ್ತೆ ಅಂತಾನೂ ಅಲ್ಲ. ಅಲ್ಲಿ ಒಂದು ರೆವಲ್ಯೂಷನ್ ಆಗ್ಬೇಕು, ಖಂಡಿತವಾಗಿಯೂ ಹಾಗೇ ಆಗುತ್ತೆ. ಟಿ ಆರ್ ಪಿ ಅನ್ನೋದು ಒಂದ್ ರೀತಿ ಆಟ ಅದಷ್ಟೇ.
ಆ, ಹಾವು ಏಣಿ ಆಟ, ಮೇಲೆ ಹೋಗ್ತಾ ಇರುತ್ತೆ, ಕೆಳಗ್ ಬೀಳ್ತಾ ಇರುತ್ತೆ. ಬಟ್ ಪರ್ಸನಲಿ ನನಗೆ ಅಂತ ಬಂದಾಗ ನಾನು ಮೂರ್ ವಾಹಿನಿಯಲ್ಲಿ ಕೆಲಸ ಮಾಡಿದ್ದೀನಿ. ಸ್ಟೂಡೆಂಟ್ ಆಗಿದ್ದಾಗ ಡಿ ಡಿ ಚಂದನ, ಅದಾದ ನಂತರ ಪಬ್ಲಿಕ್ ಟಿವಿ, ಅದಾದ ನಂತರ ನ್ಯೂಸ್ ಫಸ್ಟ್. ಅದ್ ಬಿಟ್ರೆ ನಾನು ಬೇರೆ ಚಾನೆಲ್ಸ್ ಅಲ್ಲಿ ಕೆಲಸ ಮಾಡಿಲ್ಲ, ನಂದೇ ಓನ್ ಸ್ಟಾರ್ಟ್ ಮಾಡಿರೋದು. ಯಾಕೆ ಅನ್ನೋದಾದ್ರೆ ನನ್ಗೆ ಬೇರೆ ಚಾನೆಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾಗ ತುಂಬಾ ಶ್ರದ್ಧೆ ಭಕ್ತಿಯಿಂದ ಮಾಡ್ಬೇಕು. ಅಲ್ಲಿ ಆ ಕೆಲಸ ಮಾಡ್ತಾ ಇದ್ದಾಗ ಅಲ್ಲಿ ಬಿಟ್ಟು ಬೇರೆ ಕಡೆ ನಾವು ಕಾನ್ಸಂಟ್ರೇಟ್ ಮಾಡುವಂಗಿಲ್ಲ.
ವಿಟ್ಲ ಮರುವಾಳ ನಿಶಾಂತ್ ದಾಸರ್ನ ವಿಟ್ಲ ಕೊಂಡಟ್ಟ ಮರುವಾಳ ನಿಶಾಂತ್ ದಾಸರ್ನ ಮಲ್ಲ ಮಲ್ಲೂರ್ಲಿ ಕರೆಕ್ಟ್ ಬರ್ತದಿಲ್ಲ.
ಬಟ್ ನನಗೆ ಆ ಜರ್ನಲಿಸ್ಟ್ ಆಗಿ ಬೇರೆ ಬೇರೆ ಕೆಲಸಗಳನ್ನ ಮಾಡ್ಬೇಕು ಅನ್ನೋದು ಇತ್ತು. ಫಾರ್ ಎಕ್ಸಾಂಪಲ್, ಬೇರೆ ಬೇರೆ ಈವೆಂಟ್ಸ್ ಗಳನ್ನ ಮಾಡ್ಬೇಕು ಅಂತ ಇತ್ತು, ಅಥವಾ ತುಂಬಾ ಸಿ ಎಸ್ ಆರ್ ಆಕ್ಟಿವಿಟೀಸ್ ಗಳನ್ನ ಮಾಡ್ಬೇಕಂತ ಇತ್ತು.
ಉತ್ತರಕ ಪುತ್ತೂರು ಅಜಾವಣಿಂದ ಶ್ರೀಕಾಂತ್ ಆ ಎದುರನೆ ಗಿಡಪುರಂಚಿನ ಆಟಗಾರನ.
ನನ್ನ ಕಾರ್ಯಕ್ರಮದ ಮೂಲಕ ಅದನ್ನು ಮಾಡ್ಬೇಕು ಅಂತ ಇತ್ತು. ಹಾಗಾಗಿ ಡೆಫಿನೆಟ್ಲಿ ನಾನು ಈ ಪ್ಲಾಟ್ಫಾರ್ಮ್ ನ ಆಯ್ಕೆ ಮಾಡ್ಕೊಂಡೆ. ಹಾಗಂತ ಎರಡೂ ವಾಹಿನಿಯಲ್ಲಿ ಕೆಲಸ ಮಾಡಿರೋದು ನಂಗೆ ತುಂಬಾ ಖುಷಿ ಇದೆ. ಆ, ನಾನು ನ್ಯೂಸ್ ಫಸ್ಟ್ ರಿಸೈನ್ ಮಾಡ್ದಾಗ್ಲೂ ಅಷ್ಟೇ, ಅಲ್ಲಿರುವಂತ ಮುಖ್ಯಸ್ಥರು ರವಿ ಸರ್ ಆಗಿರ್ಬೋದು, ಮಾರುತಿ ಸರ್ ಆಗಿರ್ಬೋದು, ಆ, ತುಂಬಾ ಪ್ರೀತಿಯಿಂದಲೇ ನನ್ನನ್ನ ನಡೆಸ್ಕೊಂಡು ತುಂಬಾನೇ ಆ ರೆಸ್ಪೆಕ್ಟ್ ಕೊಟ್ಟು ಅಲ್ಲಿ ನಮ್ಮ ನಮ್ನೆಲ್ಲ ಎಂಪ್ಲಾಯೀಸ್ ನ ಇರಿಸ್ಕೊಳ್ತಾ ಇದ್ರು.
ಹಲೋ, ಈ ಚಾನ್ಸ್ ನಾನು ಮಂಜೇಶ್ ಬೇಕು
ಹೋಗುವಾಗ್ಲೂ ಅಷ್ಟೇ, ಆ, ತುಂಬಾ ಒಳ್ಳೆ ರೀತಿಯಲ್ಲಿ ಒಂದು ಸೆಂಡ್ ಆಫ್ ಕೊಟ್ರು.
ಬಲ್ಲುದ ಮಲ್ಲ ಬಲ್ಲುದ ಬರೀಕೆ ನಾಡದ ಮಲ್ಲದ ಪತ್ತು ಸಾಲ
ಸೊ ಇದೆಲ್ಲ ಏನ್ ಸೂಚಿಸುತ್ತೆ ಅಂತಂದ್ರೆ, ತುಂಬಾ ಕಡೆ ಆ, ಅಲ್ಲೇ ಕೆಲಸ ಮಾಡ್ಬೇಕು ಅನ್ನೋ ಮೈಂಡ್ ಸೆಟ್ ನವರು ಇರ್ತಾರೆ, ಬಾಸ್ಗಳು ಸ್ಪೆಷಲಿ.
ಉಮೇಶನ ರಾಮಲಕ್ಷ್ಮಣ ಬೇಡಿಕರ ಕಮಲಿಕೊಂಡು ಆಗಮಿಸಿದ ಕನಪರಾಗಿ ಅಡ್ಡಪರಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ.
ಬಟ್ ಯಾವಾಗ ನಮ್ಮ ಸ್ಟೂಡೆಂಟ್ಸ್ ಕೂಡ ಬೆಳೀತಾರೆ, ಅವ್ರದೇ ಏನ್ ಶುರು ಮಾಡ್ತಾರೆ ಅಂತ ಅಂದಾಗ ಹಾರೈಸೋರು ಇದಾರಲ್ಲ ಅಥವಾ ಹಾರೈಸೋದಿದೆಯಲ್ಲ, that is very rare.
ನಾಯಕ ಮಲ್ಲರ ಸಾಲು ಒಂದು ಹೆಚ್ಚು ಕಮ್ಮಿ ಐದು ಮತ್ತು ಐದು ಸಾಲು ಗಂಟೆಗೆ ಪುಸ್ತಕ ಸರಿಯಾದ ಪರಂಪರಾಗಿ ಅಡ್ಡಪರಾಗಿ ಕರೆಸ್ತಾರೆ.
But ಅದು ನನಗೆ ನ್ಯೂಸ್ ಫಸ್ಟ್ ಅಲ್ಲಿ ಸಿಕ್ತು. ಸೊ ಅದ್ ನನಗೆ ತುಂಬಾ ವಂಡರ್ಫುಲ್ ಅಂತ ಅನಿಸ್ತು.
ನಾಯಕ ಮಲ್ಲರ ಪತ್ತು ಸಾಲು ಬರೀಕೆ
ದೇವರ ಆಶೀರ್ವಾದ ಅಂತ ಫೀಲ್ ಆಯ್ತು.
Thank you so much madam. ನಮ್ಮ ಊರಿಗೆ ಬಂದು ಕಂಬಳ ನೋಡಿ ಅದ್ರ ಬಗ್ಗೆ ವಿಡಿಯೋ ಮಾಡಿದಿರಿ.
ಹತ್ತು ಮನಮತ
ನಿಮ್ಮ ಚಾನೆಲ್ಗೆ ಇನ್ನಷ್ಟು ಶುಭವಾಗಲಿ. Thank you so much.
Thank you.
ಒಳ್ಳೆಯ ಬರುವುದಿಲ್ಲ.
ನಿಮ್ಮ ಚಾನೆಲ್ಗೂ ತುಂಬಾ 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 ಒಳ್ಳೇದಾಗ್ಲಿ.
ಹತ್ತು.
ಸ್ಪೆಷಲಿ ಕಂಬಳದ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ಕೊಡ್ತಿದ್ದೀರಾ. ಆ ಇನ್ಫಾರ್ಮೇಶನ್ ತಗೊಂಡೆ ನಾನು ಇಲ್ಲಿಗೆ ಬಂದಿದ್ದೀನಿ. So thank you.
Thank you so much.
Right right thank you.
Nice meeting.
Nice.